ತುಂಬ ತುಂಬ ಖುಷಿ ಅನಿಸ್ತಾ ಇದೆ ನಿಮ್ಮೆಲ್ಲರನ್ನು ನೋಡಿ. ನಿಮ್ಮ ಜೋಶ್ ನಂಗೆ ಜೋಶ್ ಕೊಟ್ಟು ನಾನು ಹಿಂಗೆ ಪರ್ಫಾರ್ಮ್ ಮಾಡಿದ್ದೀನಿ ನಿಮಗೆ. I hope everyone liked it. Firstly ಇಲ್ಲಿ ಬಂದಿರೋ ನಮ್ಮ special guest Sumalatha ma'am and everybody present, thank you so so much for coming. And ನಮ್ಮ kaatera ತಂಡಕ್ಕೆ, ನಮ್ಮ ಕಲಾವಿದರಕ್ಕೆ, ನಮ್ಮ ಪ್ರೀತಿಯ ಮಂಡ್ಯ ಜನರಿಗೆ thank you so so much. ಮೊದಲನೇದಾಗಿ ನಾನು ರಾಕ್ ಲೈನ್ ಸರ್, ತರುಣ್ ಸರ್ ಮತ್ತು ಯಾರನ್ನ ನಮ್ಮ ಪ್ರೀತಿಯ ಡಿ ಬಾಸ್ಗೆ thank you ಹೇಳಕ್ಕೆ ಇಷ್ಟಪಡ್ತೀನಿ. ನನಗೆ ಈ ಲಾಂಚ್ ಕೊಟ್ಟಿದ್ದಕ್ಕೆ, ನನಗೆ ನನ್ನ ಡ್ರೀಮ್ನ ಫುಲ್ಫಿಲ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ. ನಾನು ಇದು ಎಷ್ಟು ಈ ಒಂದು ಮಾತು ಎಷ್ಟು ಹೇಳಿದರೂ ಸಾಕಾಗಲ್ಲ. ನಾನು ಜೀವನ ಪೂರ್ತಿ ಚಿರಋಣಿ ಅವ್ರಿಗೆ. Thank you so so much. ಮತ್ತು ನಮ್ಮ ಆ, ಆ, ತರುಣ್ ಸರ್ ಬಗ್ಗೆ ನಾನು ಒಂದು ಮಾತು ಹೇಳ್ತೀನಿ. ಅವರು ನನ್ನ ಕೈ ಇಟ್ಕೊಂಡು ಈ ಮೂವಿ ಪೂರ್ತಿಯಾಗಿ ಗೈಡ್ ಮಾಡಿದ್ದಾರೆ. ಅವ್ರು ಮಾಡಿರೋ ಸಿನಿಮಾ ಇದು ತುಂಬ ತುಂಬ ಚೆನ್ನಾಗಿದೆ. ನೀವೆಲ್ಲರೂ ನೋಡೇ ನೋಡಬೇಕು. ನಮ್ಮ ಪ್ರೀತಿಯ ವಿ ಹರಿಕೃಷ್ಣ ಸರ್ ನನಗೆ ಪಸಂದ್ ಆಗಿದೆ ಅಂತ ಪಸಂದ್ ಆಗವನೆ ಸಾಂಗ್ ಕೊಟ್ಟಿದ್ದಕ್ಕೆ I am so so grateful. D O P Sudhakar sir ಕೂಡ ಅವರು ನನ್ನ ತುಂಬ ತುಂಬ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ. ವಿಜುವಲ್ಸ್ ನೀವು ನೋಡಿದ್ದೀರಾ. ನಮ್ಮ ಪ್ರೀತಿಯ ಕಲಾವಿದರು, kaatera ಕಲಾವಿದರು, ನಿಮ್ಮೆಲ್ಲರ ಜೊತೆ ನಾನು ಕೆಲಸ ಮಾಡಿ ತುಂಬ ತುಂಬ ಸಂತೋಷ ಪಟ್ಟೆ, ತುಂಬ ಕಲ್ತಿದ್ದೀನಿ. And first of all mainly ನಮ್ಮ ಅಪ್ಪ ರಾಮು ಅವರು, ಅಮ್ಮ ಮಾಲಾಶ್ರೀ ಅವರು, ಅವ್ರಿಗೆ ನನ್ನ ಮಗಳಾಗಿ ಹುಟ್ಟಿದ್ದು ನನ್ನ ಜೀವನದ ದೊಡ್ಡ ಅದೃಷ್ಟ. ಸೊ ಅವ್ರಿಗೆ ನೀವೆಷ್ಟು ಪ್ರೀತಿ ಕೊಟ್ಟಿದ್ದೀರಾ, ಎಷ್ಟು ಆಶೀರ್ವಾದ ತೋರಿಸಿದ್ದೀರಾ, ನನಗೂ ಅದರಿಂದ ಒಂದು ಸ್ವಲ್ಪ ಜಾಸ್ತಿ ತೋರಿಸಿ. Thank you so much.
ನೇಗಿಲ ಹೊತ್ತ ಯೋಗಿ ನಿಂತರೆ ನ್ಯಾಯಕ್ಕಾಗಿ, ಹೇಳುವ ಎಲ್ಲ ಕೂಗಿ, ಉಸಿರಿರುವವರೆಗೂ ಎದ್ದೆ ಮೇಲಿ ನಿಂತೆ.
ಅನ್ನನ ದ್ಯಾವ್ರು ಅಂತಾರೆ. ಅಂತ ದ್ಯಾವ್ರನ್ನೇ ಸೃಷ್ಟಿ ಮಾಡೋನು ರೈತ ಮಾತ್ರನೇ.